ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಮಾಘ ಮಾಸದಲ್ಲಿ ಈ ಕೆಲಸಗಳನ್ನು ಮಾಡಿದರೆ ಶುಭ ಫಲ ನಿಮ್ಮದಾಗುತ್ತೆ. ಪಾರ್ವತಿ ದೇವಿಗೆ ಶಿವ ಹೇಳಿದ ಕಥೆ ಇಲ್ಲಿದೆ ನೋಡಿ. ಮಾಘ ಮಾಸವು ಜನವರಿ ಮೂವತ್ತಾರರಂದು ಆರಂಭವಾಗಿ ಫೆಬ್ರವರಿ ಇಪ್ಪತ್ತೆಂಟರವರೆಗೆ ಇರುತ್ತದೆ. ಈ ಅವಧಿಯಲ್ಲಿ ಆಚರಿಸುವ ಪೂಜೆ, ಪುನಸ್ಕಾರ, ದಾನ, ಧರ್ಮ ಮತ್ತು ಗಂಗಾ ಸ್ನಾನ ಮಾಡುವುದರಿಂದ ದೀರ್ಘಕಾಲದವರೆಗೂ ಶುಭ ಫಲಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಮಾಘ ಮಾಸದ ಮಹಿಮೆಯ ಬಗ್ಗೆ ಪರಮೇಶ್ವರ ಮತ್ತು ಪಾರ್ವತಿ ದೇವಿಯ ನಡುವಿನ ಸಂಭಾಷಣೆಯಿಂದ ತಿಳಿಯಬಹುದಾಗಿದೆ. ಪ್ರತಿದಿನ ನದಿ ಅಥವಾ ಸಮುದ್ರ ಸ್ನಾನ ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಕನಿಷ್ಠ ಪಕ್ಷ ಒಂದು ಹಸುವು ನಿಂತಾಗ ಅದರ ಪಾದ ಮುಳುಗುವಷ್ಟು ನೀರಿದ್ದಲ್ಲಿ ಅಲ್ಲಿಯೂ ಸ್ನಾನವನ್ನು ಮಾಡಬಹುದು. ಮಾಘ ಮಾಸದಲ್ಲಿ ಸೂರ್ಯೋದಯದ ವೇಳೆಯಲ್ಲಿ ಕೆರೆ, ಕಾಲುವೆ ಅಥವಾ ಇನ್ನಾವುದೇ ನೀರಿರುವ ಸ್ಥಳದಲ್ಲಿ ಸ್ನಾನ ಮಾಡಿದರೆ ಅದು ಗಂಗಾ ಸ್ನಾನ ಅಥವಾ ಪುಣ್ಯ ಸ್ನಾನಕ್ಕೆ ಸಮಾನವಾಗುತ್ತದೆ. ಹರಿಯುವ ನೀರಿನಲ್ಲಿರುವ ಪ್ರದೇಶದಲ್ಲಿ ಮಾಡುವ ಸ್ನಾನದಿಂದ ವಿಶೇಷ ಪುಣ್ಯ ಫಲಗಳು ದೊರೆಯುತ್ತವೆ. ಮಾಘ ಸ್ನಾನದಿಂದ ಯಾರು ಯಾವ ಪ್ರಯೋಜನಗಳನ್ನು ಪಡೆದರು ನೋಡೋಣ ಬನ್ನಿ. ಪುರಾಣ ಗ್ರಂಥಗಳಲ್ಲಿ ಇಂತಹ ಸ್ನಾನದಿಂದ ಒಂದು ಹೆಣ್ಣು ಹೆಣ್ಣು ನಾಯಿಗೆ ಮುಕ್ತಿ ದೊರೆತ ಬಗ್ಗೆ ಮಾಹಿತಿ ದೊರೆಯುತ್ತದೆ. ಮಹರ್ಷಿ ವಿಶ್ವಾಮಿತ್ರರಿಗೆ ತಾವೇ ಮಾಡಿದ ತಪ್ಪಿನಿಂದಾಗಿ ಕೋತಿಯ ಮುಖವು ಮೂಡಿಬರುತ್ತದೆ. ಹಿರಿಯರ ಆದೇಶದಂತೆ ವಿಶ್ವಾಮಿತ್ರರು ಮಾಘಸ್ನಾನವನ್ನು ಮಾಡುತ್ತಾರೆ. ಅನಂತರ ಅವರಿಗೆ ಇದ್ದ ಕೋತಿಯ ಮುಖವು ಮರೆಯಾಗುತ್ತದೆ. ಉಚಿತ ಮಾರ್ಗದಲ್ಲಿ ಸಂಸ್ಕಾರ ಆಗದೇ ಇದ್ದ ಪ್ರೇತಾತ್ಮವು ಮಾಘಸ್ನಾನವನ್ನು ಮಾಡುತ್ತದೆ. ಇದರಿಂದಾಗಿ ಮುಕ್ತಿಯನ್ನು ಪಡೆಯುತ್ತದೆ. ದೇವರಲ್ಲಿ ನಂಬಿಕೆ ಇಟ್ಟಿದ್ದ ಭಕ್ತನೊಬ್ಬನು ಮಾಘಸ್ನಾನದ ನಂತರ ಹರಿಹರರಲ್ಲಿ ಭೇದವಿಲ್ಲ ಎಂದು ಜಗತ್ತಿಗೆ ತಿಳಿಸಿಕೊಡುತ್ತಾನೆ. ಪರಿಪೂರ್ಣ ವಿದ್ಯಾವಂತರಾಗಿದ್ದ ಋಷಿಮುನಿಗಳ ನಡುವೆ ದೊಡ್ಡ ಪ್ರಮಾಣದ ಕಲಹ ಉಂಟಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಮಾಘಸ್ನಾನದಿಂದ ಈ ಕಲಹವು ಅಂತ್ಯಗೊಳ್ಳುತ್ತದೆ. ಮಾಘಸ್ನಾನದಿಂದ ಶಿವ ಮತ್ತು ಬ್ರಹ್ಮನ ನಡುವಿನ ಕಲಹವು ಅಂತ್ಯವಾಗುತ್ತದೆ. ಶಿವನು ಸಂದರ್ಭವೊಂದರಲ್ಲಿ ಬ್ರಹ್ಮನನ್ನು ನಿಂದಿಸುತ್ತಾನೆ. ಇದೇ ರೀತಿಯಲ್ಲಿ ದಕ್ಷಯಜ್ಞದ ವೇಳೆಯಲ್ಲಿ ಸ್ವಯಂ ಬ್ರಹ್ಮನು ಶಿವನನ್ನು ನಿಂದಿಸುತ್ತಾನೆ. ಈ ವಿಚಾರಗಳು ತಾರಕಕ್ಕೆ ಏರುತ್ತದೆ. ಬ್ರಹ್ಮ ಕಪಾಲವು ಶಿವನ ಕೈಗೆ ಬರುತ್ತದೆ, ಆದರೆ ಅದು ಶಿವನ ಕೈ ಬಿಟ್ಟು ಹೋಗುವುದಿಲ್ಲ. ಹಾಗೆಯೇ ಕಪಾಲವು ಬೇರೆಯವರು ನೀಡಿದ ಭಿಕ್ಷೆಯಿಂದ ತುಂಬುವುದೂ ಇಲ್ಲ. ಆದರೆ ಶಿವ ಮತ್ತು ಬ್ರಹ್ಮರು ಮಾಘಸ್ನಾನವನ್ನು ಮಾಡುತ್ತಾರೆ. ಅನಂತರ ಅವರಿಬ್ಬರ ನಡುವಿನ ಕಲಹವು ವಿಷ್ಣುವಿನ ಮಧ್ಯಸ್ಥಿಕೆಯಿಂದ ಪರಿಹಾರಗೊಳ್ಳುತ್ತದೆ. ಮಾಘ ಮಾಸದಲ್ಲಿ ಮುಖ್ಯವಾಗಿ ಶ್ರೀಹರಿಯ ಪೂಜೆಯನ್ನು ಮಾಡಬೇಕು. ಹೆಣ್ಣು ಮಕ್ಕಳಿಗೆ ಮರದ ಬಾಗಿನ ನೀಡಿ ಅವರಿಂದ ಆಶೀರ್ವಾದವನ್ನು ಪಡೆಯಬೇಕು. ಇದಲ್ಲದೆ ವಯೋವೃದ್ಧರು, ದಂಪತಿ ಅಥವಾ ಬ್ರಹ್ಮಚಾರಿಗಳಿಗೆ ಹಣ್ಣು, ಹಾಲು, ಮೊಸರು, ತರಕಾರಿಗಳು ಹೀಗೆ ಯಾವುದೇ ಪದಾರ್ಥಗಳನ್ನು ದಾನ ನೀಡಬಹುದು. ಆದರೆ ಅದನ್ನು ದಿನನಿತ್ಯದ ಅಡುಗೆಗೆ ಉಪಯೋಗಿಸುವಂತೆ ಇರಬೇಕು. ಈ ರೀತಿಯ ದಾನ ಧರ್ಮದಿಂದ ಜನ್ಮ ಜನ್ಮಾಂತರದಲ್ಲಿಯೂ ಉಪವಾಸದ ಭಯ ಇರುವುದಿಲ್ಲ. ಮಾಘ ಮಾಸದಲ್ಲಿ ಏಕಾದಶಿ ವ್ರತ ಆಚರಿಸುವುದರಿಂದ ಸಿಗುವ ಫಲಾಫಲಗಳೇನು? ಜಯ ಏಕಾದಶಿ ಹಿನ್ನೆಲೆ ಮಹತ್ವ ಹೇಗಿದೆ? ಮಾಘ ಮಾಸದಲ್ಲಿ ಯೋಗ್ಯಕರವಾದ ಸಂಕಲ್ಪವನ್ನು ಮಾಡಿಕೊಂಡು ಮಾಡುವ ಪೂಜೆ ಪುನಸ್ಕಾರಗಳು, ದಾನ ಧರ್ಮಗಳು ಹೆಚ್ಚಿನ ಫಲ ನೀಡುತ್ತವೆ ಎಂದು ಶಿವನು ಪಾರ್ವತಿಗೆ ತಿಳಿಸುತ್ತಾನೆ. ಯಾವ ವ್ಯಕ್ತಿಯು ಮಾಘ ಮಾಸದಲ್ಲಿ ಸೂರ್ಯೋದಯದ ವೇಳೆ ಸ್ನಾನವನ್ನು ಮಾಡುವುದಿಲ್ಲವೋ ಅವರಿಗೆ ಜೀವನ ಪೂರ್ತಿ ಅಶುಭ ಫಲಗಳು ದೊರೆಯುತ್ತವೆ. ಅನಾರೋಗ್ಯದ ತೊಂದರೆ ಇರುವವರಿಗೆ ಮತ್ತು ವಯೋವೃದ್ಧರಿಗೆ ಯಾವುದೇ ರೀತಿಯ ನೀತಿಗಳು ಅನ್ವಯವಾಗುವುದಿಲ್ಲ. ನದಿ ಸ್ನಾನ ಅಥವಾ ಸಮುದ್ರ ಸ್ನಾನ ಮಾಡಲು ಸಾಧ್ಯವಾಗದೇ ಹೋದವರು ನೀರಿಗೆ ಅರಿಶಿನವನ್ನು ಬೆರೆಸಿ ಸ್ನಾನವನ್ನು ಮಾಡಬಹುದು. ಮಾಘ ಮಾಸದಲ್ಲಿ ಪುಣ್ಯ ಸ್ನಾನ ಮಾಡುವಾಗ ಆಚರಿಸಬೇಕಾದ ಕ್ರಮಗಳೇನು ಹಾಗೂ ಯಾವ ಶ್ಲೋಕ ಪಠಿಸಬೇಕು ಇಲ್ಲಿದೆ ಮಾಹಿತಿ. ಮಾಘ ಸ್ನಾನದಂದು ಬ್ರಹ್ಮಹತ್ಯಾ ದೋಷ ಸಹ ಪರಿಹಾರವಾಗುವುದು ಎಂದು ಶಿವನು ಪಾರ್ವತಿಗೆ ತಿಳಿಸುತ್ತಾನೆ. ಕುಟುಂಬದಲ್ಲಿರುವ ಹಿರಿಯರ ಆಸೆ ಆಕಾಂಕ್ಷೆಗಳನ್ನು ಪೂರೈಸುವುದರಿಂದ ಶುಭ ಫಲಗಳನ್ನು ಪಡೆಯಬಹುದಾಗಿದೆ.
ಆಸಕ್ತರಿಗೆ ಪುಸ್ತಕ, ಲೇಖನಿ, ಔಷಧಿ ಅಥವಾ ಯಾವುದೇ ರೀತಿಯ ಪದಾರ್ಥಗಳನ್ನು ದಾನ ನೀಡಬಹುದು. ಬಡವರ ವಿವಾಹಕ್ಕೆ ಸಹಾಯ ಮಾಡಿದಲ್ಲಿ ಕುಂಡಲಿಯಲ್ಲಿನ ವಿವಾಹ ಸಂಬಂಧಿತ ದೋಷವು ಪರಿಹಾರವಾಗುತ್ತದೆ. ಮಾಘ ಮಾಸದಲ್ಲಿ ಗಿರಿ ಶಿಖರದಲ್ಲಿ ಮಾಡುವ ಧ್ಯಾನದಿಂದ ಸಕಲ ಸೌಭಾಗ್ಯಗಳು ಲಭಿಸುತ್ತವೆ. ಸ್ನೇಹಿತರೆ, ಮಾಘ ಮಾಸದ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.